DK Suresh ಅವರು ಅಭಿವೃದ್ಧಿಗೆ ನಮಗೆ ಪೂರ್ತಿ ಆಗಿದ್ದಾರೆ. ಒಂದು ಸಣ್ಣ ಮಕ್ಕಳಿಂದ ತಗೊಂಡ್ರೆ ವಯಸ್ಸಾದ ಅಜ್ಜಿ ತಾತ ನಿರ್ಕೊಳ್ಳಿಂದ DK Suresh ಅಂತ ಯಾರು ಎಲ್ರಿಗೂ ಗೊತ್ತಿದೆ. ಈಗ ಮಂಜುನಾಥ್ ಅವ್ರು ಬರ್ತಾರೆ, ಯಾರು ಅಂತ ಗೊತ್ತಿಲ್ಲ. ಅವ್ರ ಆಸ್ಪತ್ರೆಗೆ ಸೀಮಿತ ಆಗಿದ್ದಾರೆ, ಅವ್ರ ಹತ್ರ ವೈದ್ಯರಾಗಿದ್ದಾರೆ, ಎಲ್ರಿಗೂ ಅನುಕೂಲ ಆಗಿದೆ, ಒಪ್ಕೊಳ್ಳೋಣ. ಆದ್ರೆ ನಮ್ಗೆ ಗ್ರಾಮ ಮಟ್ಟದಲ್ಲಿ ಊರಿನ ಅಭಿವೃದ್ಧಿ ಆಗೋದ್ ಬೇಕು. ಚುನಾವಣೆಗೆ ಅಂತ ನಿಲ್ಬೇಕು ಅಂತಂದ್ರೆ ಗ್ರಾಮದ ಅಭಿವೃದ್ಧಿಗೋಸ್ಕರ ತಾನೇ ನಿಲ್ಲೋದು. ಜನಪ್ರತಿನಿಧಿಯಾಗಿ ಜನಸೇವೆಗೋಸ್ಕರ ಇರುವಂತಹ ಒಬ್ಬ ನಾಯಕರು ಬೇಕು ಅಂತ ನಾಯಕರು ಹಿಂದಿನ ದಿನಗಳ ಕೂಡ 3 ದಿವಸ ನಾವು ಆಯ್ಕೆ ಮಾಡಿದ್ದೇವೆ. ಅಭಿವೃದ್ಧಿಗೋಸ್ಕರ ಚುನಾವಣೆಗೆ ಬರ್ತಾರಲ್ವಾ, ಹಾಗೆ ನಮ್ಗೆ ಚುನಾವಣೆ ನಾಯಕ ಬೇಕು ಅಂತಾರೆ. ನಾವು ತಳಮಟ್ಟದಿಂದನೂ ಅಭಿವೃದ್ಧಿ ಆಗುವಂತಹ ಒಬ್ಬ ನಾಯಕ ಬೇಕು. ಹಾಗೆ ನಾವು ಚುನಾವಣೆ ಸ್ಪರ್ಧಿಸಿ ಒಬ್ಬ ಲೋಕಸಭಾ ಸದಸ್ಯರು ಅಂತಾನು ಗುರುತಿಸ್ಕೊಂಡು ಒಬ್ಬ ಹಳ್ಳಿಯ ಮಟ್ಟದಲ್ಲಿ ಮನೆ ಮಗುವಂತರ ಹೇಗೆ ನಮ್ಮ ಮನೆ ಸಂಸಾರಕ್ಕೋಸ್ಕರ ದುಡಿತಾರೋ ಹಾಗೆ ಗ್ರಾಮ ಮಟ್ಟದಲ್ಲೂ ಕೂಡ ಲೋಕಸಭಾ ಸದಸ್ಯರಾಗಿದ್ರು. ಆ ಮಟ್ಟದಲ್ಲಿ ಗ್ರಾಮದ ಅಭಿವೃದ್ಧಿಗೋಸ್ಕರ ದುಡಿಯುವಂತಹ ನಾಯಕರು ಅಂತಾರೆ ನಮ್ಮ DK Suresh ಅಣ್ಣವರು. ಈಗ ಬೇರೆಯವರೆಲ್ಲ ಬರ್ತಾರೆ ಹೋಗ್ತಾರೆ, ಚುನಾವಣೆಗೆ ಸ್ಪರ್ಧಿಸ್ತೀವಿ ಅಂತ ಬರ್ತಾರೆ. ಈಗ ಮಂಜುನಾಥ್ ಅವ್ರು ಬಂದಿದ್ದಾರೆ, ಅವ್ರು ಡಾಕ್ಟರ್ನ ಅಭಿವೃದ್ಧಿ ಹೊಂದಿದ್ದಾರೆ, ಅದರ ವೈದ್ಯಕೀಯ ಮಟ್ಟದಲ್ಲಿ ಹೊಂದಿದ್ದಾರೆ. ಈಗ ನಮ್ಮ ಗ್ರಾಮ ಅಭಿವೃದ್ಧಿ ಆಗ್ಬೇಕು, ತಾಲೂಕು ಮಟ್ಟದಲ್ಲಿ ಒಂದು ಕೆಲಸ ಕಾರ್ಯಗಳಾಗ್ಬೇಕು ಅಂತಂದ್ರೆ ಜನ ಸೇವಕರು ಬೇಕು, ಜನ ನಾಯಕರು ಬೇಕು. ಆ ನಗರ ಸೇವೆ ಮಾಡೋದಕ್ಕೆ ನಾಯಕರಾಗೋದಕ್ಕೆ ನಮ್ಮ ಸುರೇಶ್ ಅಣ್ಣವರು ನಮ್ಗೆ ಅರ್ಹರು. ಹಾಗಾಗಿ ಅವರೇ ನಮ್ಗೆ ಮುಂದಿನ ಲೋಕಸಭಾ ಸದಸ್ಯರು ಅಂತ ನಾವೆಲ್ಲರೂ ಕೂಡ ಆಲ್ರೆಡಿ ಘೋಷಣೆ ಮಾಡಾಗಿದ್ದೆ, ಗೆದ್ದೆ ಗೆಲ್ತಾರ ಅವರು.
DK Suresh ಅಂಕಲೇ ಗೆಲ್ಲೋದು. ನಾನು ವಿಕಲಚೇತನದ ಕಡೆ ನಾವು ಓಟ್ ಹಾಕಕ್ ಸಾಕಿ ಅದು ಒಂದ್ 10 ವರ್ಷದಿಂದ ಹೋದಾಗ ತುಂಬಾ ಹಿಂಸೆ ಆಗ್ತಿತ್ತು. ಈಗ ಒಂದೊಂದು ಶಾಲಾ ಆವರಣಗಳಲ್ಲೂ ರ್ಯಾಂಪ್ ವ್ಯವಸ್ಥೆ ಮಾಡಿದ್ದಾರೆ, ಒಂದು ಕಂಬಿ ವ್ಯವಸ್ಥೆಗಳು ಮಾಡಿದ್ದಾರೆ. ಅವ್ರಿಗೆ ನಮ್ಮ ಕನಕಪುರ ನಗರಸಭೆಯಿಂದ ವೀಲ್ ಚೇರ್ ವ್ಯವಸ್ಥೆ, ಆಮೇಲೆ ಬೂತ್ ಕನ್ನಡಿ ವ್ಯವಸ್ಥೆಗಳು, ತುಂಬಾ ಸೌಕರ್ಯಗಳು ಮಾಡ್ತಾರೆ. ಮತ್ತೆ ಮನೆ ಮನೆಗಳಿಗೂ ಈ ಹಿರಿಯ ನಾಗರಿಕರಿಗೆ ಮತ್ತೆ 75% ಆಗಿರೋ ವಿಕಲಚೇತನರಿಗೆಲ್ಲ ಮನೇಲೆ ವೋಟಿಂಗ್ ಮಾಡಿಸೋದಕ್ಕೆಲ್ಲ ಅನುಕೂಲ ಮಾಡ್ಕೊಟ್ಟಿದ್ದಾರೆ, ಅದೆಲ್ಲ ವ್ಯವಸ್ಥೆ ಮಾಡಿದ್ದಾರೆ. ಈ ಬೇರೆ ರಾಜಕಾರಣಿಗಳು ತಗೊಂಡ್ರೆ ಇವೆಲ್ಲ ವ್ಯವಸ್ಥೆ ಇರ್ಲಿಲ್ಲ. ಈಗ ನಮ್ಮ DK Shivakumar ಅವ್ರು ಬಂದ್ಮೇಲೆ ತುಂಬಾ, ಸಾರಿ DK Suresh ಅವ್ರು ಬಂದ್ಮೇಲೆ ತುಂಬಾ ಅನುಕೂಲಗಳಾಗಿದೆ. ಮತ್ತೆ ನಾವು ಯಾವುದೇ ಒಂದು ಸರ್ ನೋಡಿ ಈ ತರ ಈ ತರ ಇದೆ ಅಂತಂದ್ರು ಅದೇ ರೀತಿ ಸ್ಪಂದಿಸ್ತಾರೆ ಅವರು. ಈ ವಿತಿನ್ ಟೈಮಲ್ಲಿ ಮಾಡ್ಕೊಡ್ತಾರೆ ಬಿಡಿಮಾ ಅಂತ ಹೇಳಿ ನಮ್ಗೆ ಅದೇ ರೀತಿ ಕೆಲಸಗಳು ಮಾಡ್ಕೊಟ್ಟಿದ್ದಾರೆ. ತುಂಬಾ ಸಂತೋಷ ಆಗುತ್ತೆ ಅವ್ರ ಕೆಲಸಗಳು ನೋಡಿದ್ರೆ. ನಮ್ಗೆ ಅವರೇ ಬೇಕು, ಅವರೇ ಆಗ್ಲಿ ಇದ್ರಲ್ಲೂ ನಮ್ಗೆ ಚೆನ್ನಾಗಿದೆ. ನಮ್ಮ ಒಂದು ಈಗ ನಾನು ಈ ವಾರ್ಡ್, ಇದೇ ವಾರ್ಡೋಳು, ನಾನು ಈ ವಾರ್ಡ್ನಲ್ಲಿ ರೋಡ್ ಎಷ್ಟು ವರ್ಷದಿಂದ ಇರಲಿಲ್ಲ. ಈಗ ನೋಡಿ ಈ ರೋಡ್ ನೋಡಕ್ಕೆ ನನ್ಗೆ ಖುಷಿ ಆಗುತ್ತೆ. ಒಳಚರಂಡಿ ವ್ಯವಸ್ಥೆ ನೋಡಿ, ಮತ್ತೆ ನೀರಿನ ವ್ಯವಸ್ಥೆ ಒಂದು 1 ಅವರ್ಗೆ ಲೇಟ್ ಆದ್ರೂ ಅಷ್ಟೇನೆ, ಒಂದು ಫೋನ್ ಮಾಡಿದ್ರು ಅಷ್ಟೇನೆ, ಅದೇ ರೀತಿ ನೀರು ಫೆಸಿಲಿಟಿ ಮಾಡ್ಕೊಡ್ತಾರೆ. ಆಮೇಲೆ ನಾನು ನನ್ನ ಗ್ರಾಮೀಣ ಇದ್ರಲ್ಲೂ ಗ್ರಾಮ ಪಂಚಾಯತಿಗಳಲ್ಲೂ ಕೆಲಸ ಮಾಡಿದ್ದೀನಿ. ನರೇಗಾ ವರ್ಕಲ್ಲಿ ಸೋಷಿಯಲ್ ಆಡಿಟರ್ ಆಗಿ ವರ್ಕ್ ಮಾಡಿದ್ದೀನಿ. ಆಗ್ಲೂ ಆ ನರೇಗಾ ವರ್ಕ್ಗಳು ನೋಡಕ್ಕೂ ಖುಷಿ ಆಗದ್ ನನಗೆ. ಅಲ್ಲೂ 5 ವರ್ಷ ನಾನು ಎಲ್ಲಾ ಪಂಚಾಯತಿಗಳಲ್ಲೂ ನರೇಗಾ ಸೋಷಿಯಲ್ ಆಡಿಟರ್ ಆಗಿ ವರ್ಕ್ ಮಾಡಿದ್ದೀನಿ ನಾನು. ಅವು ಎಲ್ಲಾ ಒಂದು ಹಳ್ಳಿಗಳಲ್ಲೂ ಹಂಗೆ ಅನ್ನೋರು, ಇಲ್ಲ ಮೇಡಮ್ ನಮ್ಗೆ ನರೇಗಾ ವರ್ಕ್ ಬಂದ್ಮೇಲೆ ತುಂಬಾ ಅಭಿವೃದ್ಧಿ ಆಗಿದೆ ಅಂತ. ಏನು ನರೇಗಾ ಅಭಿವೃದ್ಧಿ ಮಾಡಿದ್ದೆ ನಮ್ಮ DK Suresh ಅವರೇನೆ. ಅದನ್ನ DK Suresh ಅವರೇ ಇರ್ಲಿ ನಮ್ಗೆ.